ಹಾಯ್, ಎಲ್ರಿಗೂ ನಮಸ್ತೆ. ಸೊ ಫ್ರೆಂಡ್ಸ್, ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಒಂದಲ್ಲ ಒಂದು ರೀತಿಯಾಗಿ ಗ್ಯಾರಂಟಿಗಳನ್ನ ಜನರಿಗೆ ಘೋಷಣೆ ಮಾಡ್ತಾನೆ ಇದೆ. ಸೊ ಇದ್ರ ಜೊತೆಗೆ ಈಗ ಮನೆಯ ನಿರ್ಮಾಣ, ಅಂದ್ರೆ ಬಡ ಜನರಿಗಾಗಿ ಒಂದು ಉಚಿತ ಮನೆಯನ್ನ ಘೋಷಣೆ ಮಾಡಿದ್ದಾರೆ. ಸೊ ನೀವು ಕೂಡ ಇದಕ್ಕೆ ಅರ್ಜಿ ಸಲ್ಲಿಸಬೇಕಪ್ಪ ಅಂದ್ರೆ ಏನ್ ಮಾಡಬೇಕು, ನಿಮಗೂ ಕೂಡ ಫ್ರೀ ಮನೆ ಬೇಕು ಅಂದ್ರೆ ಏನ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಫಾಲೋ ಮಾಡ್ಕೊಂಡಿಲ್ಲ ಫಾಲೋ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಜೊತೆಗೆ ನಿಮ್ಗೇನಾದ್ರೂ ಬಡವರಾಗಿದ್ರೆ, BPL card ಇಲ್ಲ ನಿಮ್ಮ ಹತ್ರ ಅನ್ನೋದಾಗಿದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ BPL card ಕೂಡ ಬಿಡ್ತಾರೆ. ಸೊ ಅದ್ರದ್ದು ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಈಗ ಯಾರಿಗೆಲ್ಲ ಮನೆಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂದ್ರೆ, ಒಂದು ರಾಜೀವ್ ಗಾಂಧಿ ಯೋಜನೆಯಲ್ಲಿ ಮನೆಯನ್ನ ನಿರ್ಮಾಣ ಮಾಡ್ತಾ ಇದೆ ಸರ್ಕಾರ. ರಾಜ್ಯ ಸರ್ಕಾರದಿಂದ ರಾಜೀವ್ ಗಾಂಧಿ ಯೋಜನೆಯಲ್ಲಿ ಬಡವರಿಗೆ ಮನೆಯನ್ನ ಹಂಚಲಾಗ್ತಿದೆ. ಸೊ ಇದರಲ್ಲಿ ನಿಮ್ಗೆ ಯಾರೆಲ್ಲ ಅರ್ಹರಾಗಿರ್ತೀರಪ್ಪ ಅಂದ್ರೆ, ಮೊದಲು ಭಾರತೀಯ ನಿವಾಸಿಯಾಗಿರ್ಬೇಕು, ಆ ನಂತರ ಬಡತನ ರೇಖೆಗಿಂತ ಕಡಿಮೆ ಇರಬೇಕು, ಅಂದ್ರೆ ನಿಮ್ಮ ಇನ್ಕಮ್ ವರ್ಷಕ್ಕೆ 1 ಲಕ್ಷದ ಒಳಗಡೆ ಇರಬೇಕು. ಸೊ ಅಂತವ್ರಿಗೆ ಏನ್ ಮಾಡ್ತಾರೆ ಅಂದ್ರೆ ಬಡವರಿಗೆ ಸರ್ಕಾರ ಮನೆಯನ್ನ ಫ್ರೀ ಆಗಿ ಕೊಡ್ತಾ ಇದೆ. ಸೊ ನೀವು ಕೂಡ ಹೋಗಿ ನಿಮ್ಮ ವೆಬ್ಸೈಟ್ ಆದಂತಹ ರಾಜೀವ್ ಗಾಂಧಿ ಆವಾಸ್ ಯೋಜನೆಯಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಈ ಕೂಡಲೇ ಹೋಗಿ ನಿಮ್ಮ ಅರ್ಜಿಯನ್ನ ಸಲ್ಲಿಸಿ. ಸೊ ಹಾಗೇನೆ ನಿಮ್ಗೇನಾದ್ರೂ ಅರ್ಜಿ ಸಲ್ಲಿಸೋದು ಗೊತ್ತಾಗಿಲ್ಲ ಅಂದ್ರೆ, ಏನಾದ್ರೂ ಬೇಕು ಅನ್ನೋದಾದ್ರೆ ಕಮೆಂಟ್ ಮಾಡಿ, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ.